ನಾನ
ಹ್ಞೂ
ತಗ್ಗ ಕಗ್ಗ
ಹಾಂ ಗಗ್ಗ ತಗಿ. ಏನಿಲ್ಲ ಏನಿಲ್ಲ, ಸೌಂಡು ಮೇಲ್ಗಡೆ ಮನೇಲಿ.
ಚೆನ್ನ
ಹ್ಞೂ ಡ್ಯಾಡಿ ಫಿಂಗರ್ ಹೇಳು, ಹೇಳ್ತೀಯಲ್ಲ
ನಾಟಿ ಬೇಡ ಅಡ್ಡಿ ಬೇಡ.
ಹೇಳು. ಏ ಡ್ಯಾಡಿ ಫಿಂಗರ್ ಹೇಳು. Daddy finger daddy finger where are you ಅಂತ ಹೇಳ್ತೀಯಲ್ಲ, ಹೇಳು. ಚೆನ್ನಾಗಿ ಹೇಳ್ತೀಯ.
ಚೆನ್ನ
ಹ್ಞೂ ಚೆನ್ನಾಗಿ ಹೇಳ್ತೀಯ ಕಣ, ಹೇಳು ಹೇಳು. Daddy finger daddy finger where are you ಹೇಳು.
ಇಲ್ಲ ಬೇಡ.
ಹ್ಞೂ ಇನ್ನೇನು ಹೇಳ್ತೀಯಾ?
ನೋಡಿ ಬೇಡ.
ಡ್ಯಾಡಿ ಬೇಡವಾ? ಇನ್ನೇನು ಹೇಳ್ತೀಯಾ? ಫಿಶ್ಶು. ಹ್ಞೂ ಹೇಳು.
ತಾತ
ಹ್ಞೂ
ಅಜ್ಜಿ ತಾತ ಅಮ್ಮ ಅಪ್ಪ ಅಮ್ಮ ಕೂ ಅಣ್ಣ ಕೂಡೆ
ಹ್ಞೂ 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 ಅಣ್ಣ ಸ್ಕೂಲು. ಹ್ಞೂ
ಅಮ್ಮ
ಹ್ಞೂ
ಅಪ್ಪ
ಹ್ಞೂ
ಅಮ್ಮ ತಾತ.
ಯಾರು? ಅಪ್ಪ ಎಲ್ಲ ಹೋಗಿದೆ?
ಆಪಿ ಆಪೀಸ್.
ಆಫೀಸ್ಗೆ ಹೋಗಿದೆಯಾ? ನೀನು ಹೋಗಲ್ವಾ?
ನಾನು ಐತೆ.
ನೀನು ಹೋಯ್ತೀಯಾ?
ನಾನು ಐತೆ.
ನೀನು ಹೋಗಲ್ವಾ?
ನೀನಾಯ್ತು.
ನಾವು ಹೋಗ್ತೀನಿ, ನೀವು ಹೋಗಲ್ವಾ ಅಂತ. ಸ್ಕೂಲ್ಗೆ ಹೋಗ್ತೀಯಾ?
ಬೇಡ.
ಹಾಂ, ಸ್ಕೂಲ್ಗೆ ಹೋಗಲ್ವಾ?
ಬೇಡ. ಹಾಂ.
ಮನೆಯಲ್ಲೇ ಪಾತ್ರೆ ತೊಳ್ಕೊಂಡಿರ್ತೀಯಾ? ಹಾಂ, ಪಾತ್ರೆ ತೊಳಿತೀಯಾ ಮನೇಲೇ?
ಹಾಂ.
ನಡಿ ತೊಳಿ ನಡಿ ಹಂಗಾರೆ, ತೊಳಿ ನಡಿ ಹಂಗಂದ್ರೆ.
ಹ್ಞೂ.
ಪಾತ್ರೆ ತೊಳಿತೀಯಾ, ಕಸ ಗುಡಿಸ್ತೀಯಾ?
ಬೇಡ.
ಮತ್ತಿನ್ನೇನು ಮಾಡ್ತೀಯಾ? ಸ್ಕೂಲ್ಗೆ ಹೋಗಲ್ವಾ?
ಹಾಂ.
ಹೋಗ್ತೀಯಾ ಹೋಗಲ್ವಾ?
ಬೇಡ.
ಸ್ಕೂಲು ಬೇಡ, ಮನೆಯೂ ಬೇಡ, ಇನ್ನೇನು ಬೇಕು? ಹಾಂ,
ಬೇಡ.
ಇನ್ನೇನು ಬೇಕು ಹೇಳು.
ಮಾತ.
ಹಾಂ,
ಮಾತ.
ಬೇಡ, ಸುರಿ ಬೇಡ, ಅದನ್ನ ಹೊಡಿತೀನಿ ನಾನು. ಬರೀ ಕಾರ್ ಮಾತ್ರ ಹೊರಗಡೆ ಇದೆಯಲ್ಲ ತಗೋ.
ಬಿಡ. ಅಮ್ಮ
ಏನು
ಬಿದ್ದ.
ಬಿದ್ದ ಅಂದರೆ ನೀನು ಬೀಳೋ ಥರ ಮಾಡ್ತಾ ಇದೀಯ, ಅದಕ್ಕೆ ಕೆಳಗಡೆ ಎತ್ತಿಡು, ಕೆಳಗಡೆ ಇಡು ಹೋಗ್ಲಿ.
ಆಡು.
ಹ್ಞೂ ಹ್ಞೂ
ಮಾಮಿ ಆಡು ಮಾಮಿ.
ಹ್ಞೂ.
ಹ್ಞೂ, ಡ್ಯಾನ್ಸ್ ಮಾಡ್ತೀಯಾ? ಹ್ಞೂ, ಮಾಡಿ ಹಂಗೆ ನೋಡೋಣ. ಹ್ಞೂ, ಡ್ಯಾನ್ಸ್ ಮಾಡಿ ಬಾಯ್ಲಿ. ಡ್ಯಾನ್ಸ್ ಮಾಡು.